ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಮೂವತ್ತೊಂದು ಮೂರು ಎರಡು ಸಾವಿರದ ಏಳು. ಸುಪುತ್ರರಾಗಿ ತಮ್ಮ ಚೆಹರೆಯಿಂದ ತಂದೆಯ ರೂಪವನ್ನು ತೋರಿಸಿರಿ. ನಿರ್ಮಾಣದ ಜೊತೆಗೆ ನಿರ್ಮಲ ವಾಣಿ, ನಿರ್ಮಾಣ ಸ್ಥಿತಿಯ ಬ್ಯಾಲೆನ್ಸ್ ಇಟ್ಟುಕೊಳ್ಳಿರಿ. ಇಂದು ಬಾಪ್ದಾದ ನಾಲ್ಕಾರು ಕಡೆಯ ಮಕ್ಕಳ ಭಾಗ್ಯದ ರೇಖೆಗಳನ್ನು ನೋಡಿ ಹರ್ಷಿತರಾಗ್ತಿದ್ದೇವೆ. ಎಲ್ಲ ಮಕ್ಕಳ ಮಸ್ತಕದಲ್ಲಿ ಬೆಳಗುತ್ತಿರುವ ಜ್ಯೋತಿಯ ರೇಖೆ ಕಾಣಿಸ್ತಿದೆ. ನಯನಗಳಲ್ಲಿ ಆತ್ಮೀಯತೆಯ ಭಾಗ್ಯದ ರೇಖೆ ಕಂಡುಬರ್ತಿದೆ. ಮುಖದಲ್ಲಿ ಶ್ರೇಷ್ಠವಾಣಿಯ ಭಾಗ್ಯದ ರೇಖೆ ಕಾಣ್ತಿದೆ. ತುಟಿಗಳಲ್ಲಿ ಆತ್ಮಿಕ ಮುಗುಳ್ನಗೆಯನ್ನು ನೋಡ್ತಿದ್ದೇವೆ. ಹಾಗೂ ಹಸ್ತಗಳಲ್ಲಿ ಸರ್ವ ಪರಮಾತ್ಮ ಖಜಾನೆಗಳ ರೇಖೆ ಕಾಣಿಸ್ತಿದೆ. ಪ್ರತಿ ನೆನಪಿನ ಹೆಜ್ಜೆಯಲ್ಲಿ ಪದುಮಗಳ ರೇಖೆಯನ್ನು ನೋಡ್ತಿದ್ದೇವೆ. ಪ್ರತಿಯೊಬ್ಬರ ಹೃದಯದಲ್ಲಿ ತಂದೆಯ ಪ್ರೀತಿಯಲ್ಲಿ ಲವಲೀನರಾಗಿರುವ ರೇಖೆ ನೋಡ್ತಿದ್ದೇವೆ. ಪ್ರತಿಯೊಬ್ಬ ಮಗು ಇಂತಹ ಶ್ರೇಷ್ಠ ಭಾಗ್ಯದ ಅನುಭವ ಮಾಡುತ್ತಿದ್ದೀರಲ್ಲವೇ? ಏಕೆಂದರೆ ಈ ಭಾಗ್ಯದ ರೇಖೆಗಳನ್ನು ಸ್ವಯಂ ತಂದೆಯೇ ಪ್ರತಿಯೊಬ್ಬರ ಶ್ರೇಷ್ಠ ಕರ್ಮದ ಲೇಖನಿಯಿಂದ ಎಳೆದಿದ್ದಾರೆ. ಇಂತಹ ಶ್ರೇಷ್ಠ ಭಾಗ್ಯ ಯಾವುದು ಅವಿನಾಶಿಯಾಗಿದೆ. ಕೇವಲ ಈ ಜನ್ಮಕ್ಕಾಗಿಯೇ ಅಲ್ಲ, ಅನೇಕ ಜನ್ಮಗಳ ಅವಿನಾಶಿ ಭಾಗ್ಯದ ರೇಖೆಗಳಾಗಿವೆ. ತಂದೆಯೂ ಅವಿನಾಶಿಯಾಗಿದ್ದಾರೆ ಮತ್ತು ಅವಿನಾಶಿ ಭಾಗ್ಯದ ರೇಖೆಗಳಾಗಿವೆ. ಈ ಸಮಯದ ಶ್ರೇಷ್ಠ ಕರ್ಮದ ಆಧಾರದ ಮೇಲೆ ಸರ್ವ ರೇಖೆಗಳು ಪ್ರಾಪ್ತಿಯಾಗ್ತವೆ. ಈ ಸಮಯದ ಪುರುಷಾರ್ಥ ಅನೇಕ ಜನ್ಮಗಳ ಪ್ರಾಲಬ್ಧವನ್ನು ರೂಪಿಸ್ತದೆ. ಬಾಪ್ದಾದ ಎಲ್ಲ ಮಕ್ಕಳ ಈ ಸಮಯದಲ್ಲಿಯೂ ಯಾವ ಪ್ರಾಲಬ್ಧ ಅನೇಕ ಜನ್ಮಗಳವರೆಗೆ ಪ್ರಾಪ್ತಿಯಾಗುವುದಿದೆಯೋ ಅದು ಈ ಜನ್ಮದಲ್ಲಿ ಪುರುಷಾರ್ಥದ ಪ್ರಾಲಬ್ಧದ ಪ್ರಾಪ್ತಿಯನ್ನು ಈಗಲೂ ನೋಡಲು ಬಯಸ್ತೇವೆ.
ಕೇವಲ ಭವಿಷ್ಯವಲ್ಲ, ಆದರೆ ಈಗಲೂ ಸಹ ಇವೆಲ್ಲ ರೇಖೆಗಳು ಅನುಭವದಲ್ಲಿ ಬರಲಿ. ಏಕೆಂದರೆ ಈಗಿನ ಈ ದಿವ್ಯ ಸಂಸ್ಕಾರ ತಮ್ಮ ಹೊಸ ಸಂಸಾರವನ್ನು ರೂಪಿಸುತ್ತಿದೆ ಅಂದ ಮೇಲೆ ಪರಿಶೀಲನೆ ಮಾಡಿಕೊಳ್ಳಿರಿ. ಪರಿಶೀಲಿಸುವುದು ಬರುತ್ತದೆಯಲ್ಲವೇ? ತಮಗೆ ತಾವೇ ಚೆಕ್ಕರ್ ಆಗಿ ಅಂದಾಗ ಸರ್ವ ಭಾಗ್ಯದ ರೇಖೆಗಳು ಈಗಲೂ ಅನುಭವವಾಗುತ್ತಿದೆಯೇ? ಈ ಪ್ರಾಲಬ್ಧವಂತೂ ಅಂತ್ಯದಲ್ಲಿ ಕಾಣಿಸ್ತದೆ ಎಂದು ತಿಳಿದುಕೊಳ್ಳುವುದಿಲ್ಲ ತಾನೇ? ಪ್ರಾಪ್ತಿ ಈಗಲೇ ಇದೆ ಅಂದ ಮೇಲೆ ಪ್ರಾಲಬ್ಧದ ಅನುಭವವನ್ನು ಈಗಲೇ ಮಾಡಬೇಕಾಗಿದೆ. ಭವಿಷ್ಯ ಸಂಸಾರದ ಸಂಸ್ಕಾರ ಈಗ ಪ್ರತ್ಯಕ್ಷ ಜೀವನದಲ್ಲಿ ಅನುಭವ ಆಗಬೇಕಾಗಿದೆ ಅಂದ ಮೇಲೆ ಏನನ್ನು ಪರಿಶೀಲನೆ ಮಾಡಿಕೊಳ್ತೀರಿ? ಭವಿಷ್ಯ ಸಂಸಾರದ ಸಂಸ್ಕಾರಗಳ ಗಾಯನ ಮಾಡ್ತೀರಿ. ಭವಿಷ್ಯ ಸಂಸಾರದಲ್ಲಿ ಒಂದು ರಾಜ್ಯವಿರುವುದು ಎಂದು ಆ ಜಗತ್ತು ನೆನಪಿದೆಯಲ್ಲವೇ? ಆ ಜಗತ್ತಿನಲ್ಲಿ ಎಷ್ಟು ಬಾರಿ ರಾಜ್ಯ ಮಾಡಿದ್ದೀರಿ ನೆನಪಿದೆಯೇ? ಅಥವಾ ನೆನಪಿಗೆ ತರಿಸಿದಾಗ ನೆನಪು ಬರುತ್ತದೆಯೇ? ಹೇಗಿದ್ದೀರಿ? ಅದು ನೆ ಸ್ಮೃತಿಯಲ್ಲಿದೆಯಲ್ಲವೇ? ಆದರೆ ಅದೇ ಸಂಸ್ಕಾರ ಈಗಿನ ಜೀವನದಲ್ಲಿಯೂ ಪ್ರತ್ಯಕ್ಷ ರೂಪದಲ್ಲಿ ಇದೆಯೇ? ಆದ್ದರಿಂದ ಪರಿಶೀಲಿಸಿಕೊಳ್ಳಿರಿ. ಈಗಲೂ ಮನಸ್ಸಿನಲ್ಲಿ, ಬುದ್ಧಿಯಲ್ಲಿ, ಸಂಬಂಧ ಸಂಪರ್ಕದಲ್ಲಿ, ಜೀವನದಲ್ಲಿ ಒಂದು ರಾಜ್ಯವಿದೆಯೇ? ಅಥವಾ ಕೆಲ ಕೆಲವೊಮ್ಮೆ ಆತ್ಮನ ರಾಜ್ಯದ ಜೊತೆ ಜೊತೆಗೆ ಮಾಯೆಯ ರಾಜ್ಯವಂತೂ ಇಲ್ಲ ಅಲ್ಲವೇ? ಹೇಗೆ ಭವಿಷ್ಯ ಪ್ರಾಲಬ್ಧದಲ್ಲಿ ಒಂದೇ ರಾಜ್ಯವಿರ್ತದೆ, ಎರಡಲ್ಲ ಅಂದ ಮೇಲೆ ಈಗಲೂ ಸಹ ಎರಡು ರಾಜ್ಯಗಳಂತೂ ಇಲ್ಲ ತಾನೆ? ಹೇಗೆ ಭವಿಷ್ಯ ರಾಜ್ಯದಲ್ಲಿ ಒಂದು ರಾಜ್ಯದ ಜೊತೆಗೆ ಒಂದು ಧರ್ಮವಿರ್ತದೆ, ಆ ಧರ್ಮ ಯಾವುದಾಗಿದೆ? ಸಂಪೂರ್ಣ ಪವಿತ್ರತೆಯ ಧಾರಣೆಯ ಧರ್ಮವಾಗಿದೆ ಅಂದಾಗ ಈಗ ನೋಡಿಕೊಳ್ಳಿರಿ, ಪವಿತ್ರತೆ ಸಂಪೂರ್ಣವಾಗಿದೆಯೇ? ಸ್ವಪ್ನದಲ್ಲಿಯೂ ಅಪವಿತ್ರತೆಯ ಹೆಸರು ಗುರುತು ಇರಬಾರದು. ಪವಿತ್ರತೆ ಅರ್ಥಾತ್ ಸಂಕಲ್ಪ, ಮಾತು, ಕರ್ಮ ಹಾಗೂ ಸಂಬಂಧ ಸಂಪರ್ಕದಲ್ಲಿ ಒಂದೇ ಸಂಪೂರ್ಣ ಪವಿತ್ರತೆಯ ಧಾರಣೆ ಇರಲಿ. ಬ್ರಹ್ಮಚಾರಿಗಳಾಗಿದ್ದೀರಿ, ತಮ್ಮನ್ನು ಪರಿಶೀಲಿಸಿಕೊಳ್ಳುವುದು ಬರುತ್ತದೆಯೇ? ಯಾರಿಗೆ ಬರುತ್ತದೆಯೋ ಅವರು ಕೈ ಎತ್ತಿ. ಬರುತ್ತದೆಯೋ ಅಥವಾ ಮಾಡಿಕೊಳ್ಳುತ್ತೀರೋ? ಪರಿಶೀಲನೆ ಮಾಡಿಕೊಳ್ಳುತ್ತೀರಾ? ನಿಮಿತ್ತ ಶಿಕ್ಷಕಿಯರಿಗೆ ಬರುತ್ತದೆಯೇ? ಡಬಲ್ ವಿದೇಶಿಯರಿಗೆ ಬರುತ್ತದೆಯೇ? ಏಕೆ? ಈಗಿನ ಪವಿತ್ರತೆಯ ಕಾರಣ ತಮ್ಮ ಜಡಚಿತ್ರದಿಂದಲೂ ಪವಿತ್ರತೆಯನ್ನು ಕೇಳ್ತಾರೆ. ಪವಿತ್ರತೆ ಅರ್ಥಾತ್ ಒಂದು ಧರ್ಮ ಈಗಿನ ಸ್ಥಾಪನೆಯಾಗಿದೆ. ಇದು ಭವಿಷ್ಯದಲ್ಲಿಯೂ ನಡೀತದೆ. ಹಾಗೆಯೇ ಭವಿಷ್ಯದ ಗಾಯನವೇನಿದೆ? ಒಂದು ರಾಜ್ಯ, ಒಂದು ಧರ್ಮ ಮತ್ತು ಜೊತೆಯಲ್ಲಿ ಸದಾ ಸುಖ, ಶಾಂತಿ, ಸಂಪತ್ತು, ಅಖಂಡ ಸುಖ, ಅಖಂಡ ಶಾಂತಿ, ಅಖಂಡ ಸಂಪತ್ತು. ಅಂದ ಮೇಲೆ ಈಗಿನ ತಮ್ಮ ಸ್ವರಾಜ್ಯದ ಜೀವನದಲ್ಲಿ ಅದಂತೂ ವಿಶ್ವದ ರಾಜ್ಯವಾಗಿದೆ ಮತ್ತು ಈ ಸಮಯದಲ್ಲಿ ಸ್ವರಾಜ್ಯವಿದೆ ಎಂದ ಮೇಲೆ ಪರಿಶೀಲಿಸಿಕೊಳ್ಳಿರಿ. ಅವಿನಾಶಿ ಸುಖ, ಪರಮಾತ್ಮ ಸುಖ ಅವಿನಾಶಿ ಆರಂಭವಾಗುತ್ತದೆಯೇ?
ಅವಿನಾಶಿ ಅನುಭವವಾಗುತ್ತದೆಯೇ? ಯಾವುದೇ ಸಾಧನಗಳು ಅಥವಾ ಯಾವುದೇ ಸ್ಯಾಲ್ವೇಷನ್ನಿನ ಆಧಾರದ ಮೇಲೆ ಸುಖದ ಅನುಭವ ಆಗುತ್ತಿಲ್ಲ ತಾನೆ? ಇಂದೂ ಸಹ ಯಾವುದೇ ಕಾರಣದಿಂದ ದುಃಖದ ಅಲೆ ಅನುಭವದಲ್ಲಿ ಬರಬಾರದು. ಯಾವುದೇ ಹೆಸರು, ಸ್ಥಾನ, ಮಾನದ ಆಧಾರದ ಮೇಲಂತೂ ಸುಖದ ಅನುಭವ ಆಗುವುದಿಲ್ಲ ತಾನೆ? ಏಕೆ? ಈ ಹೆಸರು, ಸ್ಥಾನ, ಮಾನ, ಸಾಧನ, ಸ್ಯಾಲ್ವೇಷನ್ ಇವೆಲ್ಲವೂ ವಿನಾಶಿಯಾಗಿದೆ, ಅಲ್ಪಕಾಲದ್ದಾಗಿದೆ. ಆದ್ದರಿಂದ ವಿನಾಶಿ ಆಧಾರದಿಂದ ಅವಿನಾಶಿ ಸುಖ ಸಿಗೋದಿಲ್ಲ. ಪರಿಶೀಲಿಸಿಕೊಳ್ಳುತ್ತಾ ಹೋಗಿರಿ, ಈಗಲೂ ಕೇಳುತ್ತಲೂ ಹೋಗಿ ಮತ್ತು ತಮ್ಮಲ್ಲಿ ಪರಿಶೀಲನೆಯನ್ನು ಮಾಡಿಕೊಳ್ಳುತ್ತಾ ಹೋಗಿ. ಆಗ ಈಗಿನ ಸಂಸ್ಕಾರ ಮತ್ತು ಭವಿಷ್ಯ ಪ್ರಪಂಚದ ಪ್ರಾರಬ್ಧದಲ್ಲಿ ಎಷ್ಟು ಅಂತರವಿದೆ ಎಂದು ಅರ್ಥವಾಗ್ತದೆ. ತಾವೆಲ್ಲರೂ ಜನ್ಮ ಪಡೆಯುತ್ತಿದ್ದಂತೆಯೇ ಬಾಪ್ದಾದಾರವರೊಂದಿಗೆ ಪ್ರತಿಜ್ಞೆ ಮಾಡ್ತೀರಿ. ಆ ಪ್ರತಿಜ್ಞೆ ನೆನಪಿದೆಯೇ? ನೆನಪಿದೆಯೇ ಅಥವಾ ಮರೆತು ಹೋಗಿದೆ ಹೋಗಿದ್ದೀರೋ? ಇದೇ ಪ್ರತಿಜ್ಞೆ ಮಾಡಿದಿರಿ, ನಾವೆಲ್ಲರೂ ತಂದೆಯ ಜೊತೆಗಾರರಾಗಿ ವಿಶ್ವ ಕಲ್ಯಾಣಕಾರಿಗಳಾಗಿ ಹೊಸ ಸುಖ ಶಾಂತಿಮಯ ಪ್ರಪಂಚವನ್ನು ಸ್ಥಾಪಿಸುವವರಾಗಿದ್ದೇವೆ. ಈ ತಮ್ಮ ಪ್ರತಿಜ್ಞೆ ನೆನಪಿದೆಯೇ? ಕೈ ಎತ್ತಿ. ಹಿಂದಿರುವವರು ಕೈ ಎತ್ತುತ್ತಿದ್ದಾರೆ, ಇಲ್ಲಿಯೂ ಎತ್ತುತ್ತಿದ್ದಾರೆ. ಪಕ್ಕಾ ಪ್ರತಿಜ್ಞೆಯೋ ಅಥವಾ ಸ್ವಲ್ಪ ಗಡಿಬಿಡಿಯಾಗುತ್ತದೆಯೋ? ಹೊಸ ಸಂ ಜಗತ್ತನ್ನು ಈಗ ಪರಮಾತ್ಮ ಸಂಸ್ಕಾರದ ಆಧಾರದ ಮೇಲೆ ರೂಪಿಸುವವರಾಗಿದ್ದೀರಿ ಅಂದ ಮೇಲೆ ಈಗ ಕೇವಲ ಪುರುಷಾರ್ಥ ಮಾಡಬಾರದು, ಜೊತೆಗೆ ಪುರುಷಾರ್ಥದ ಪ್ರಾರಬ್ಧವನ್ನು ಈಗಲೇ ಅನುಭವ ಮಾಡಬೇಕಾಗಿದೆ. ಸುಖದ ಜೊತೆಗೆ ಶಾಂತಿಯನ್ನೂ ಪರಿಶೀಲಿಸಿಕೊಳ್ಳಿರಿ. ಅಶಾಂತ ಪರಿಸ್ಥಿತಿ, ಅಶಾಂತ ವಾಯುಮಂಡಲ, ಅದರಲ್ಲಿಯೂ ತಾವು ಶಾಂತಿಯ ಸಾಗರನ ಮಕ್ಕಳು. ಸದಾ ಕಮಲ ಪುಷ್ಪ ಸಮಾನ ಅಶಾಂತಿಯನ್ನೂ ಸಹ ಶಾಂತಿಯ ವಾಯುಮಂಡಲದಲ್ಲಿ ಪರಿವರ್ತನೆ ಮಾಡಲು ಸಾಧ್ಯವಿಲ್ಲವೇ? ಶಾಂತ ವಾಯುಮಂಡಲದಲ್ಲಿ ತಾವು ಶಾಂತಿಯ ಅನುಭವ ಮಾಡುವುದು ದೊಡ್ಡ ಮಾತಲ್ಲ. ಆದರೆ ತಮ್ಮ ಪ್ರತಿಜ್ಞೆಯಾಗಿದೆ ಅಶಾಂತಿಯನ್ನು ಶಾಂತಿಯಲ್ಲಿ ಪರಿವರ್ತನೆ ಮಾಡುವವರಾಗಿದ್ದೇವೆ ಎಂದು. ಅಂದ ಮೇಲೆ ಪರಿಶೀಲನೆ ಮಾಡಿಕೊಳ್ಳಿರಿ. ಮಾಡಿಕೊಳ್ಳುತ್ತಿದ್ದೀರಲ್ಲವೇ? ಪರಿವರ್ತಕರಾಗಿದ್ದೀರಾ? ಪರವಶರಲ್ಲ ತಾನೆ? ಪರಿವರ್ತಕರಾಗಿದ್ದೀರಿ. ಪರಿವರ್ತಕರು ಎಂದೂ ಪರವಶರಾಗಲು ಸಾಧ್ಯವಿಲ್ಲ. ಇದೇ ಪ್ರಕಾರದಿಂದ ಅಖೂಟ ಸಂಪತ್ತು, ಆ ಸ್ವರಾಜ್ಯ ಅಧಿಕಾರಿಗಳ ಸಂಪತ್ತೇನಾಗಿದೆ? ಜ್ಞಾನ, ಗುಣ ಮತ್ತು ಶಕ್ತಿಗಳು ಸ್ವರಾಜ್ಯ ಅಧಿಕಾರಿಯ ಸಂಪತ್ತಾಗಿದೆ. ಅಂದ ಮೇಲೆ ನೋಡಿಕೊಳ್ಳಿ, ಜ್ಞಾನದ ಇಡೀ ವಿಸ್ತಾರದ ಸಾರವನ್ನು ಸ್ಪಷ್ಟವಾಗಿ ಅರಿತುಕೊಂಡಿದ್ದೀರಲ್ಲವೇ?
ಕೇವಲ ಭಾಷಣ ಮಾಡುವುದು, ಕೋರ್ಸ್ ಮಾಡುವುದು ಜ್ಞಾನದ ಅರ್ಥವಲ್ಲ. ಜ್ಞಾನದ ಅರ್ಥವಾಗಿದೆ ಅರಿವು. ಅಂದ ಮೇಲೆ ಪ್ರತಿ ಸಂಕಲ್ಪ, ಪ್ರತಿ ಕರ್ಮ ಹಾಗೂ ಮಾತನ್ನು ಜ್ಞಾನ ಅರ್ಥಾತ್ ತಿಳುವಳಿಕೆ ಉಳ್ಳವರು ಜ್ಞಾನಪೂರ್ಣರಾಗಿ ಮಾಡ್ತೀರಾ? ಸರ್ವಗುಣಗಳು ಪ್ರತ್ಯಕ್ಷ ಜೀವನದಲ್ಲಿ ಇಮರ್ಜ್ ಆಗಿರುತ್ತವೆಯೇ? ಸರ್ವಗುಣಗಳೂ ಇವೆಯೇ ಅಥವಾ ಯಥಾಶಕ್ತಿ ಇವೆಯೋ? ಇದೇ ಪ್ರಕಾರ ಸರ್ವಶಕ್ತಿಗಳು ತಮ್ಮ ಬಿರುದಾಗಿದೆ. ಮಾಸ್ಟರ್ ಸರ್ವಶಕ್ತಿವಂತರು, ಕೇವಲ ಶಕ್ತಿವಂತರಲ್ಲ. ಅಂದಾಗ ಸರ್ವಶಕ್ತಿಗಳು ಸಂಪನ್ನ ಆಗಿದೆಯೇ? ಎರಡನೆಯ ಮಾತು, ಸರ್ವಶಕ್ತಿಗಳು ಸಮಯದಲ್ಲಿ ಕಾರ್ಯನಿರ್ವಹಿಸುತ್ತವೆಯೇ? ಸಮಯದಲ್ಲಿ ಹಾಜರಾಗುತ್ತವೆಯೋ ಅಥವಾ ಸಮಯ ಕಳೆದ ನಂತರ ನೆನಪಿಗೆ ಬರುತ್ತದೆಯೋ? ಆದ್ದರಿಂದ ಪರಿಶೀಲನೆ ಮಾಡಿಕೊಳ್ಳಿ. ಮೂರು ಮಾತುಗಳು, ಒಂದು ರಾಜ್ಯ, ಒಂದು ಧರ್ಮ ಮತ್ತು ಅವಿನಾಶಿ ಸುಖ ಶಾಂತಿ ಸಂಪತ್ತು. ಏಕೆಂದರೆ ಹೊಸ ಪ್ರಪಂಚದಲ್ಲಿ ಈ ಮಾತುಗಳು ಈಗಿನ ಸ್ವರಾಜ್ಯದ ಸಮಯದ ಯಾವ ಅನುಭವವಿದೆಯೋ ಆ ಅನುಭವ ಅಲ್ಲಿರಲು ಸಾಧ್ಯವಿಲ್ಲ. ಈಗ ಇವೆಲ್ಲ ಮಾತುಗಳ ಅನುಭವ ಮಾಡಬಲ್ಲಿರಿ. ಈಗಿನಿಂದ ಈ ಸಂಸ್ಕಾರ ಇಮರ್ಜಾದಾಗಲೇ ಅನೇಕ ಜನ್ಮಗಳು ಪ್ರಾಲಬ್ಧದ ರೂಪದಲ್ಲಿ ನಡೀತದೆ. ಧಾರಣೆ ಮಾಡಿಕೊಳ್ಳುತ್ತಿದ್ದೇವೆ, ಆಗಿಬಿಡುತ್ತೇವೆ, ಅಂತ್ಯದಲ್ಲಿ ತಯಾರಾಗಿಯೇ ಬಿಡುತ್ತೇವೆ, ಈ ರೀತಿ ತಿಳಿದುಕೊಳ್ಳುತ್ತಿಲ್ಲ ತಾನೆ? ಬಾಪ್ದಾದ ಮೊದಲೇ ಸೂಚನೆ ನೀಡಿದ್ದೆವು, ಬಹಳ ಕಾಲದ ಈಗಿನ ಅಭ್ಯಾಸ ಬಹಳ ಕಾಲದ ಪ್ರಾಪ್ತಿಗೆ ಆಧಾರವಾಗಿದೆ. ಅಂತ್ಯದಲ್ಲಿ ಆಗಿಬಿಡುತ್ತೇವೆಂದು ಯೋಚಿಸಬೇಡಿ. ಆಗಿಬಿಡುವುದಲ್ಲ, ಆಗಲೇಬೇಕಾಗಿದೆ. ಏಕೆ? ಸ್ವರಾಜ್ಯದ ಯಾವ ಅಧಿಕಾರವಿದೆಯೋ ಅದು ಈಗ ಬಹಳ ಕಾಲದ ಅಭ್ಯಾಸ ಬೇಕಾಗಿದೆ. ಒಂದು ವೇಳೆ ಒಂದು ಜನ್ಮದಲ್ಲಿ ಅಧಿಕಾರಿಯಾಗಲು ಸಾಧ್ಯವಿಲ್ಲ, ಅಧೀನರಾಗಿರುತ್ತೀರೆಂದರೆ ಅನೇಕ ಜನ್ಮಗಳು ಹೇಗಾಗ್ತೀರಿ? ಆದ್ದರಿಂದ ಬಾಪ್ದಾದ ನಾಲ್ಕಾರು ಕಡೆಯ ಎಲ್ಲ ಮಕ್ಕಳಿಗೆ ಪದೇ ಪದೇ ಸೂಚನೆ ನೀಡ್ತಿದ್ದೇವೆ. ಈಗ ಸಮಯದ ಗತಿಯು ತೀವ್ರಗತಿಯಲ್ಲಿ ಹೋಗ್ತಿದೆ. ಆದ್ದರಿಂದ ಎಲ್ಲ ಮಕ್ಕಳು ಈಗ ಕೇವಲ ಪುರುಷಾರ್ಥಿಗಳಾಗುವುದಲ್ಲ, ಬದಲಾಗಿ ತೀವ್ರ ಪುರುಷಾರ್ಥಿಗಳಾಗಿ ಪುರುಷಾರ್ಥದ ಪ್ರಾಲಬ್ಧದ ಅನುಭವವನ್ನು ಈಗ ಬಹಳ ಕಾಲದ ಕಾಲದಿಂದ ಮಾಡಬೇಕಾಗಿದೆ. ತೀವ್ರ ಪುರುಷಾರ್ಥದ ಚಿಹ್ನೆಗಳನ್ನು ಬಾಪ್ದಾದ ಮೊದಲು ತಿಳಿಸಿದ್ದೆವು. ತೀವ್ರ ಪುರುಷಾರ್ಥಿಗಳು ಸದಾ ಮಾಸ್ಟರ್ ದಾತ ಆಗಿರ್ತಾರೆ, ಲೇವತ ಅಲ್ಲ, ದೇವತ ಅರ್ಥಾತ್ ನೀಡುವವರಾಗಿರ್ತಾರೆ. ಇವರಿದ್ದರೆ ನನ್ನ ಪುರುಷಾರ್ಥ ನಡೀತದೆ, ಇವರು ಮಾಡಿದರೆ ನಾನು ಮಾಡುವೆನು, ಇವರು ಬದಲಾದರೆ ನಾನು ಬದಲಾಗುವೆನು, ಇವರು ಬದಲಾಗಲಿ, ಇವರು ಮಾಡಲಿ, ಇವು ದಾತನ ಲಕ್ಷಣಗಳಲ್ಲ. ಯಾರು ಮಾಡಲಿ ಮಾಡದಿರಲಿ, ಆದರೆ ನಾನು ಬಾಪ್ದಾದರವರ ಸಮಾನ ಮಾಡುವೆನು.
ಬ್ರಹ್ಮ ತಂದೆಯ ಸಮಾನವೂ ಕೂಡ. ಸಾಕಾರದಲ್ಲಿಯೂ ನೋಡಿದಿರಿ. ಮಕ್ಕಳು ಮಾಡಿದರೆ ನಾನು ಮಾಡುವೆನು ಎಂದು ಬ್ರಹ್ಮ ತಂದೆ ಎಂದಿಗೂ ಹೇಳಲಿಲ್ಲ. ಏನು ಮಾಡಿ ನಾನು ಮಾಡಿ ಮಕ್ಕಳಿಂದ ಮಾಡಿಸುವೆನು ಎನ್ನುವಂತಿದ್ದರು. ತೀವ್ರ ಪುರುಷಾರ್ಥದ ಎರಡನೇ ಲಕ್ಷಣವಾಗಿದೆ ಸದಾ ನಿರ್ಮಾಣ. ಕಾರ್ಯ ಮಾಡುತ್ತಿದ್ದರೂ ನಿರ್ಮಾಣ ಅರ್ಥಾತ್ ನಿರಹಂಕಾರಿ. ಈಗ ನಿರ್ಮಾಣ ಮತ್ತು ನಿರ್ಮಾಣ ಎರಡರ ಬ್ಯಾಲೆನ್ಸ್ ಬೇಕು. ಏಕೆ? ನಿರ್ಮಾಣರಾಗಿ ಕಾರ್ಯ ಮಾಡುವುದರಲ್ಲಿ ಸರ್ವರ ಮುಖಾಂತರ ಹೃದಯದ ಸ್ನೇಹ ಮತ್ತು ಆಶೀರ್ವಾದಗಳು ಸಿಗ್ತವೆ. ಬಾಪ್ದಾದ ನೋಡಿದೆವು, ನಿರ್ಮಾಣ ಅರ್ಥಾತ್ ಸೇವಾ ಕ್ಷೇತ್ರಗಳಲ್ಲಿ ಇತ್ತೀಚೆಗೆ ಎಲ್ಲರೂ ಒಳ್ಳೆಯ ಉಮಂಗ ಉತ್ಸಾಹದಿಂದ ಹೊಸ ಹೊಸ ಯೋಜನೆಗಳನ್ನು ರೂಪಿಸುತ್ತಿದ್ದಾರೆ. ಅದಕ್ಕಾಗಿ ಬಾಪ್ದಾದ ನಾಲ್ಕು ಕಡೆಯ ಮಕ್ಕಳಿಗೆ ಅಭಿನಂದನೆಗಳನ್ನು ಕೊಡ್ತಿದ್ದೇವೆ. ಬಾಪ್ತಾದರವರ ಬಳಿ ನಿರ್ಮಾಣದ ಸೇವೆಯ ಬಹಳ ಒಳ್ಳೊಳ್ಳೆಯ ಯೋಜನೆಗಳು ಬಂದಿವೆ. ಆದರೆ ಬಾಪ್ದಾದ ನೋಡಿದೆವು, ನಿರ್ಮಾಣದ ಕಾರ್ಯವಂತೂ ಬಹಳ ಚೆನ್ನಾಗಿದೆ, ಆದರೆ ಸೇವೆಯ ಕಾರ್ಯದಲ್ಲಿ ಎಷ್ಟು ಉಮಂಗ ಉತ್ಸಾಹವಿದೆಯೋ ಅಷ್ಟೇ ಒಂದು ವೇಳೆ ನಿರ್ಮಾಣ ಸ್ಥಿತಿಯ ಸಮತೋಲನೆ ಇದ್ದಿದ್ದೇಯಾದರೆ ನಿರ್ಮಾಣ ಅರ್ಥಾತ್ ಸೇವೆಯ ಕಾರ್ಯದಲ್ಲಿ ಮತ್ತಷ್ಟು ಸಫಲತೆ ಹೆಚ್ಚು ಪ್ರತ್ಯಕ್ಷ ರೂಪದಲ್ಲಿ ಕಾಣ್ತದೆ. ಬಾಪ್ದಾದ ಮೊದಲು ತಿಳಿಸಿದ್ದೇವೆ, ನಿರ್ಮಾಣ ಸ್ವಭಾವ, ನಿರ್ಮಾಣ ಮಾತು ಮತ್ತು ನಿರ್ಮಾಣ ಸ್ಥಿತಿಯಿಂದ ಸಂಬಂಧ ಸಂಪರ್ಕದಲ್ಲಿ ಬನ್ನಿ. ದೇವತೆಗಳ ಗಾಯನ ಮಾಡ್ತಾರೆ, ಆದರೆ ವಾಸ್ತವದಲ್ಲಿ ಇದು ಬ್ರಾಹ್ಮಣರ ಗಾಯನವಾಗಿದೆ. ದೇವತೆಗಳ ಮುಖದಿಂದ ಹೊರಬರುವ ಮಾತುಗಳು ವಜ್ರ ಮುತ್ತುಗಳಂತೆ ಅಮೂಲ್ಯವಾಗಿರ್ತವೆ. ನಿರ್ಮಲ ವಾಣಿ, ನಿರ್ಮಲ ಸ್ವಭಾವ ಇರುತ್ತದೆ ಎಂದು ದೇವತೆಗಳಿಗೆ ಗಾಯನ ಮಾಡುತ್ತಾರೆ. ಈಗ ಬಾಪ್ದಾದ ನೋಡ್ತೇವೆ, ಫಲಿತಾಂಶವನ್ನು ತಿಳಿಸಿಬಿಡುವುದೇ? ಏಕೆಂದರೆ ಇದು ಸೀಸನ್ನಿನ ಕೊನೆಯ ಸರದಿಯಾಗಿದೆ. ಅದರಿಂದ ಬಾಪ್ದಾದ ನೋಡಿದೆವು, ನಿರ್ಮಲ ವಾಣಿ, ನಿರ್ಮಾಣ ಸ್ಥಿತಿ, ಇದರಲ್ಲಿ ಇನ್ನೂ ಅಟೆನ್ಷನ್ ಬೇಕಾಗಿದೆ. ಬಾಪ್ದಾದ ಮೊದಲು ಖಜಾನೆಗಳ ಮೂರು ಖಾತೆಗಳನ್ನು ಜಮಾ ಮಾಡಿಕೊಳ್ಳಿರಿ ಎಂದು ಮೊದಲು ತಿಳಿಸಿದ್ದೇವೆ. ಅಂದ ಮೇಲೆ ಫಲಿತಾಂಶವನ್ನೇನು ನೋಡಿದೆವು? ಆ ಮೂರು ಖಾತೆಗಳು ಯಾವುದಾಗಿದೆ ಅದು ನೆನಪಿರಬೇಕಲ್ಲವೇ? ಆದರೂ ಮತ್ತೆ ಸ್ಮೃತಿಗೆ ತರಿಸುತ್ತಿದ್ದೇವೆ. ಒಂದಾಗಿದೆ, ತಮ್ಮ ಪುರುಷಾರ್ಥದಿಂದ ಜಮಾದ ಖಾತೆಯನ್ನು ಹೆಚ್ಚಿಸಿಕೊಳ್ಳಿ. ಎರಡನೆಯದ್ದು, ಸದಾ ಸ್ವಯಂ ಸದಾ ಸ್ವಯಂ ಸಂತುಷ್ಟರಾಗಿದ್ದು ಅನ್ಯರನ್ನು ಸಂತುಷ್ಟಪಡಿಸುವುದು. ಭಿನ್ನ ಭಿನ್ನ ಸಂಸ್ಕಾರಗಳನ್ನು ತಿಳಿದುಕೊಂಡಿದ್ದರೂ ಸಂತುಷ್ಟವಾಗಿರುವುದು ಮತ್ತು ಸಂತುಷ್ಟಪಡಿಸುವುದರಿಂದ ಆಶೀರ್ವಾದಗಳ ಖಾತೆ ಜಮಾ ಆಗ್ತದೆ. ಒಂದು ವೇಳೆ ಯಾವುದೇ ಕಾರಣದಿಂದ ಸಂತುಷ್ಟಪಡಿಸುವುದರಲ್ಲಿ ಕೊರತೆ ಉಳಿದುಕೊಂಡರೆ ಪುಣ್ಯದ ಖಾತೆಯಲ್ಲಿ ಜಮಾ ಆಗೋದಿಲ್ಲ. ಸಂತುಷ್ಟತೆ ಪುಣ್ಯದ ಚಾಬಿಯಾಗಿದೆ. ಭಲೆ ಇರಿ ಅಥವಾ ಅನ್ಯರನ್ನು ಮಾಡಿ. ಮತ್ತು ಮೂರನೆಯದಾಗಿದೆ, ಸೇವೆಯಲ್ಲಿಯೂ ಸದಾ ನಿಸ್ವಾರ್ಥತೆ. ನಾನು ಎಂಬುದಿಲ್ಲ, ನಾನು ಮಾಡಿದೆನು ಅಥವಾ ನನ್ನದಾಗಿದೆ ಆಗಬೇಕು. ಈ ನಾನು ಮತ್ತು ನನ್ನತನ ಎಲ್ಲಿ ಸೇವೆಯಲ್ಲಿ ಬಂದು ಬಿಡುತ್ತದೆಯೋ ಅಲ್ಲಿ ಪುಣ್ಯದ ಖಾತೆ ಜಮಾ ಆಗೋದಿಲ್ಲ. ಅನುಭವಿಗಳಾಗಿದ್ದೀರಿ. ಈ ರಾಯಲ್ ರೂಪದ ನನ್ನತನ ಬಹಳಷ್ಟಿದೆ. ರಾಯಲ್ ರೂಪದ ನನ್ನತನದ ಪಟ್ಟಿ ಸಾಧಾರಣ ನನ್ನತನಕ್ಕಿಂತಲೂ ಉದ್ದಗಲವಾಗಿದೆ. ಅಂದಾಗ ಎಲ್ಲಿ ನಾನು ಮತ್ತು ನನ್ನತನದ ಸ್ವಾರ್ಥ ಬಂದು ಬಿಡುತ್ತದೆಯೋ, ನಿಸ್ವಾರ್ಥತೆ ಇಲ್ಲವೋ ಅಲ್ಲಿ ಪುಣ್ಯದ ಖಾತೆ ಜಮಾ ಆಗುವುದರಲ್ಲಿ ಕಡಿಮೆಯಾಗ್ತದೆ. ನನ್ನತನದ ಪಟ್ಟಿಯನ್ನು ಮತ್ತೆಂದಾದರೂ ತಿಳಿಸ್ತೇವೆ, ಬಹಳ ಉದ್ದವಾಗಿದೆ ಮತ್ತು ಬಹಳ ಸೂಕ್ಷ್ಮವಾಗಿದೆ. ಅಂದಾಗ ಬಾಪ್ದಾದ ನೋಡಿದೆವು, ತಮ್ಮ ಪುರುಷಾರ್ಥದಿಂದ ಎಲ್ಲರೂ ಯಥಾಶಕ್ತಿ ತಮ್ಮ ತಮ್ಮ ಖಾತೆಯನ್ನು ಜಮಾ ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಆಶೀರ್ವಾದಗಳ ಖಾತೆ ಮತ್ತು ಪುಣ್ಯದ ಖಾತೆಯನ್ನು ಈಗ ತುಂಬಿಸಿಕೊಳ್ಳುವ ಅವಶ್ಯಕತೆ ಇದೆ. ಆದ್ದರಿಂದ ಮೂರು ಖಜಾನೆಗಳನ್ನು ಜಮಾ ಮಾಡಿಕೊಳ್ಳುವ ಅಟೆನ್ಷನ್. ಈಗಲೂ ಸಹ ವಿಭಿನ್ನ ಸಂಸ್ಕಾರಗಳು ಕಂಡುಬರುತ್ತಿವೆ. ಎಲ್ಲರ ಸಂಸ್ಕಾರ ಇನ್ನೂ ಸಂಪನ್ನವಾಗಿಲ್ಲ. ಆದರೆ ನಮ್ಮ ಮೇಲೆ ಅನ್ಯರ ನಿರ್ಮಲ ಸ್ವಭಾವ, ನಿಲ್ ನಿರ್ಮಲ ಸಂಸ್ಕಾರಗಳ ಪ್ರಭಾವ ಬೀರಬಾರದು. ನಾನು ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ನಿರ್ಮಲ ಸಂಸ್ಕಾರ ಶಕ್ತಿಶಾಲಿಯಲ್ಲ. ನಾನು ಮಾಸ್ಟರ್ ಸರ್ವಶಕ್ತಿವಂತನ ಮೇಲೆ ನಿರ್ಬಲ ಸಂಸ್ಕಾರ. ಎಲ್ಲರ ಸಂಸ್ಕಾರವು ಇನ್ನೂ ಸಂಪನ್ನವಾಗಿಲ್ಲ. ಆದರೆ ನಮ್ಮ ಮೇಲೆ ಅನ್ಯರ ನಿರ್ಬಲ ಸ್ವಭಾವ, ನಿರ್ಬಲ ಸಂಸ್ಕಾರಗಳ ಪ್ರಭಾವ ಬೀರಬಾರದು. ನಾನು ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ನಿರ್ಬಲ ಸಂಸ್ಕಾರ ಶಕ್ತಿಶಾಲಿ ಅಲ್ಲ. ನಾನು ಮಾಸ್ಟರ್ ಸರ್ವಶಕ್ತಿವಂತನ ಮೇಲೆ ನಿರ್ಬಲ ಸಂಸ್ಕಾರದ ಪ್ರಭಾವ ಬೀಳಬಾರದು. ಆದ್ದರಿಂದ ಬಾಪ್ತಾದರವರ ಛತ್ರಛಾಯೆಯಲ್ಲಿರುವುದೇ ಸುರಕ್ಷತೆಯ ಸಾಧನವಾಗಿದೆ. ಬಾಪ್ತಾದರವರ ಜೊತೆ ಕಂಬೈಂಡ್ ಆಗಿ ಇರಿ. ಶ್ರೀಮತವೇ ಅವರ ಛತ್ರಛಾಯೆಯಾಗಿದೆ. ಈಗ ಈ ಸೀಸನ್ನಿನ ಅಂತಿಮ ಸರದಿಯಾಗಿದೆ. ಮುಂದಿನ ಸೀಸನ್ ಸಮಯ ಪ್ರಮಾಣ ಆರಂಭವಾಗುವುದು. ಆದರೆ ಹೇಗೆ ಮಿಲನವನ್ನು ಆಚರಿಸುವ ಹೊಸ ಸೀಸನ್ ಆರಂಭವಾಗುವುದು, ಅದರಲ್ಲಿ ಯಾವ ನವೀನತೆಯನ್ನು ತೋರಿಸ್ತೀರಿ? ತಮಗಾಗಿ ಯಾವುದಾದರೂ ಹೊಸ ಯೋಜನೆಯನ್ನು ರೂಪಿಸಿದ್ದೀರಾ? ಹೇಗೆ ಸೇವೆಗಾಗಿ ಹೊಸ ಹೊಸ ಯೋಜನೆಗಳನ್ನು ರೂಪಿಸಲು ಯೋಚಿಸುತ್ತೀರಲ್ಲವೇ? ಹಾಗೆಯೇ ಈಗ ಸ್ವಯಂ ಪ್ರತಿ ಯಾವ ಹಳೆಯ ಮಾತುಗಳಿವೆಯೋ ಅದರಲ್ಲಿ ಯಾವ ನವೀನತೆಯ ಬಗ್ಗೆ ಆಲೋಚಿಸಿದ್ದೀರಿ? ಒಂದು ವೇಳೆ ಇನ್ನೂ ಆಲೋಚಿಸಿಲ್ಲವೆಂದರೆ ಬಾಪ್ದಾದ ಈಗಲೂ ಸೂಚನೆ ನೀಡುತ್ತಿದ್ದೇವೆ. ಸ್ವಪ್ರತಿ ಪ್ರತಿಯೊಬ್ಬರೂ ಸಂಕಲ್ಪ, ಮಾತು, ಸಂಬಂಧ, ಸಂಪರ್ಕ, ಕರ್ಮದಲ್ಲಿ ನವೀನತೆಯನ್ನು ತರುವ ಯೋಜನೆಯನ್ನು ರೂಪಿಸಲೇಬೇಕಾಗಿದೆ. ಬಾಪ್ದಾದ ಮೊದಲು ಫಲಿತಾಂಶವನ್ನು ನೋಡುತ್ತೇವೆ, ಯಾವ ನವೀನತೆಯನ್ನು ತಂದಿರಿ ಎಂದು. ಹಳೆಯ ಸಂಸ್ಕಾರವನ್ನು ದೃಢ ಸಂಕಲ್ಪದಿಂದ ಪರಿವರ್ತನೆ ಮಾಡಿಕೊಂಡರೆ ಎಂದು ಮೊದಲು ಫಲಿತಾಂಶವನ್ನು ನೋಡ್ತೇವೆ. ಏನನ್ನು ಆಲೋಚಿಸುತ್ತೀರಿ? ಹೀಗೆ ಮಾಡುವಿರಾ? ಯಾರು ಮಾಡುವಿರೋ ಅವರು ಕೈ ಎತ್ತಿ. ಮಾಡ್ತೀರಾ ಅಥವಾ ಅನ್ಯರನ್ನು ನೋಡುತ್ತಿ ನೋಡುತ್ತೀರಾ? ಏನು ಮಾಡುವಿರಿ? ಅನ್ಯರನ್ನು ನೋಡಬೇಡಿ, ಬಾಪ್ತಾದರವರನ್ನು ನೋಡಿ, ತಮ್ಮ ಹಿರಿಯ ದಾದೀಜಿಯವರನ್ನು ನೋಡಿ.
ಅವರದ್ದು ಎಷ್ಟು ಭಿನ್ನ ಮತ್ತು ಪ್ರಿಯ ಸ್ಥಿತಿಯಾಗಿದೆ. ಬಾಪ್ದಾದ ಹೇಳ್ತೇವೆ, ಒಂದು ವೇಳೆ ಯಾರನ್ನಾದರೂ ನಾನು ಮತ್ತು ಹದ್ದಿನ ನನ್ನತನದಿಂದ ಭಿನ್ನವಾಗಿ ನೋಡಲು ಬಯಸುವುದಾದರೆ ತಮ್ಮ ಬಾಪ್ತಾದರವರ ಹೃದಯ ಸಿಂಹಾಸನಾಧಿಕಾರಿ ದಾದಿಯನ್ನು ನೋಡಿರಿ. ಇಡೀ ಜೀವನದಲ್ಲಿ ಹದ್ದಿನ ನನ್ನತನ, ಹದ್ದಿನ ನಾನು ಎಂಬುದರಿಂದ ಭಿನ್ನವಾಗಿದ್ದರು. ಅದರ ಫಲಿತಾಂಶವಾಗಿ ಭಲೆ ಎಷ್ಟೇ ಕಾಯಿಲೆ ಇರಬಹುದು, ಆದರೆ ದುಃಖ ನೋವಿನ ಅನುಭವದಿಂದ ದೂರವಿದ್ದಾರೆ. ಒಂದೇ ಶಬ್ದ ಪಕ್ಕಾ ಆಗಿದೆ. ಯಾರಾದರೂ ದಾದಿ ಏನಾದರೂ ನೋವಿದೆಯೇ, ಏನಾಗುತ್ತಿದೆ ಎಂದು ಕೇಳಿದರೆ ದಾದಿ ಯಾವ ಉತ್ತರ ಕೊಡ್ತಾರೆ? ಏನೂ ಇಲ್ಲ ಎಂದು ಹೇಳ್ತಾರೆ. ಏಕೆಂದರೆ ನಿಸ್ವಾರ್ಥ ಮತ್ತು ವಿಶಾಲ ಹೃದಯ ಎಲ್ಲವನ್ನೂ ತನ್ನಲ್ಲಿ ಸಮೇ ಸಮಾವೇಶ ಮಾಡಿಕೊಳ್ಳುವವರು, ಸರ್ವರಿಗೆ ಪ್ರಿಯರು. ಇದರ ಪ್ರತ್ಯಕ್ಷ ಚಿಹ್ನೆಗಳನ್ನು ನೋಡುತ್ತಿದ್ದೀರಿ. ಬ್ರಹ್ಮ ತಂದೆಯ ಮಾತನ್ನು ಹೇಳುವಾಗ ಅವರಲ್ಲಂತೂ ಶಿವತಂದೆ ಇದ್ದಾರಲ್ಲವೇ ಎಂದು ಹೇಳ್ತೀರಿ. ಆದರೆ ದಾದಿಯಂತೂ ತಮ್ಮ ಜೊತೆ ಪ್ರಭು ಪಾಲಯ ಪಾಲನೆಯಲ್ಲಿದ್ದರು, ವಿದ್ಯಾಭ್ಯಾಸದಲ್ಲಿದ್ದರು, ಸೇವೆಯಲ್ಲಿ ಜೊತೆಗಾರರಾಗಿದ್ದರು. ಅಂದ ಮೇಲೆ ಯಾವಾಗ ನಿಸ್ವಾರ್ಥ ಸ್ಥಿತಿಯಲ್ಲಿ ಅವರು ಸಂಪೂರ್ಣರಾದರು ಅಂದ ಮೇಲೆ ತಾವೆಲ್ಲರೂ ಆಗಲು ಸಾಧ್ಯವಿಲ್ಲವೇ? ಆಗಬಹುದಲ್ಲವೇ? ತಾವೇ ಆಗಬೇಕಾಗಿದೆ ಎಂಬುದು ಬಾಪ್ತಾದಾರವರಿಗೆ ನಿಶ್ಚಯವಿದೆ. ಎಷ್ಟು ಬಾರಿಯಾಗಿದ್ದೀರಿ ನೆನಪಿದೆಯೇ? ಅನೇಕ ಕಲ್ಪಗಳು ತಂದೆಯ ಸಮಾನ ಆಗಿದ್ದೀರಿ ಮತ್ತು ಈಗಲೂ ತಾವೇ ಆಗುವವರಿದ್ದೀರಿ. ಇದೇ ಉಮಂಗ ಉತ್ಸಾಹದಿಂದ ಹಾರುತ್ತಾ ಹೋಗಿರಿ. ತಂದೆಗೆ ತಮ್ಮಲ್ಲಿ ನಿಶ್ಚಯವಿದೆ ಅಂದ ಮೇಲೆ ತಾವೂ ತಮ್ಮನ್ನು ಸದಾ ನಿಶ್ಚಯ ಬುದ್ಧಿಯವರಾಗಲೇಬೇಕಾಗಿದೆ. ಇಂತಹ ನಿಶ್ಚಯ ಬುದ್ಧಿಯವರಾಗಿ ಹಾರುತ್ತಾ ಇರಿ. ತಂದೆಯೊಂದಿಗೆ ಪ್ರೀತಿ ಇದೆ. ಪ್ರೀತಿಯಲ್ಲಿ ನೂರು ಪರ್ಸೆಂಟ್ಗಿಂತಲೂ ಹೆಚ್ಚಿನದ್ದಾಗಿದೆ. ಹೀಗೆ ಹೇಳ್ತೀರಿ, ಇದು ಸರಿಯೇ? ಯಾರೆಲ್ಲರೂ ಕುಳಿತಿದ್ದೀರಿ ಅಥವಾ ಯಾರೆಲ್ಲರೂ ತಮ್ಮ ತಮ್ಮ ಸ್ಥಾನಗಳಲ್ಲಿ ಕೇಳುತ್ತಿದ್ದೀರಿ, ಅವರೆಲ್ಲರೂ ಪ್ರೀತಿಯ ಸಬ್ಜೆಕ್ಟಿನಲ್ಲಿ ತಮ್ಮನ್ನು ಹಂಡ್ರೆಡ್ ಪರ್ಸೆಂಟ್ ಎಂದು ತಿಳಿದುಕೊಳ್ಳುತ್ತೀರಾ? ಹಾಗಿದ್ದರೆ ಕೈ ಎತ್ತಿ. ನೂರು ಪರ್ಸೆಂಟ್ ಪ್ರೀತಿ ಇದೆಯೇ? ಒಳ್ಳೆಯದು. ಹಿಂದಿರುವವರು ಉದ್ದವಾಗಿ ಕೈ ಎತ್ತಿ, ಕೈಗಳನ್ನು ಅಲುಗಾಡಿಸಿ. ಇದರಲ್ಲಿ ಎಲ್ಲರೂ ಕೈ ಎತ್ತಿದರು ಅಂದಾಗ ಪ್ರೀತಿಯ ಚಿಹ್ನೆಯಾಗಿದೆ ಸಮಾನರಾಗುವುದು. ಯಾರೊಂದಿಗೆ ಪ್ರೀತಿ ಇದೆಯೋ ಅವರಂತೆಯೇ ಮಾತನಾಡುವುದು, ಅವರಂತೆಯೇ ನಡೆಯುವುದು, ಅವರಂತೆಯೇ ಸಂಬಂಧ ಸಂಪರ್ಕವನ್ನು ನಿಭಾಯಿಸುವುದು, ಇದು ಪ್ರೀತಿಯ ಗುರುತಾಗಿದೆ. ಇಂದು ಬಾಪ್ತಾದರವರು ಎಲ್ಲರಲ್ಲೂ ಇದನ್ನು ನೋಡಲು ಬಯಸುತ್ತಾರೆ, ಈಗೀಗ ನೋಡಲು ಬಯಸುತ್ತಾರೆ. ಒಂದು ಕ್ಷಣದಲ್ಲಿ ಸ್ವರಾಜ್ಯದ ಸೀಟಿನಲ್ಲಿ ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್ನ ಸಂಸ್ಕಾರವನ್ನು ಇಮರ್ಜ್ ರೂಪದಲ್ಲಿ ಒಂದು ಕ್ಷಣದಲ್ಲಿ ಕುಳಿತುಕೊಳ್ಳಲು ಸಾಧ್ಯವೇ?
ಹಾಗಾದರೆ ಒಂದು ಕ್ಷಣದಲ್ಲಿ ಎರಡು ಮೂರು ನಿಮಿಷಕ್ಕಾಗಿ ರಾಜ್ಯಾಧಿಕಾರಿಯ ಸೀಟ್ನಲ್ಲಿ ಸೆಟ್ಟಾಗಿಬಿಡಿ, ಒಳ್ಳೆಯದು. ನಾಲ್ಕಾರು ಕಡೆಯ ಮಕ್ಕಳ ನೆನಪು ಪ್ರೀತಿಯ ಪತ್ರದ ಜೊತೆ ಜೊತೆ ವಿಜ್ಞಾನದ ಸಾಧನಗಳಿಂದ ನೆನಪು ಪ್ರೀತಿ ಬಾಪ್ತಾದರವರಿಗೆ ತಲುಪಿವೆ. ತಮ್ಮ ಹೃದಯದ ಸಮಾಚಾರವನ್ನು ಅನೇಕ ಮಕ್ಕಳು ಬರೀತಾರೆ ಮತ್ತು ಆತ್ಮಿಕ ಸಂಭಾಷಣೆಯಲ್ಲೂ ತಿಳಿಸುತ್ತಾರೆ. ಬಾಪ್ತಾದರವರು ಅಂತಹ ಎಲ್ಲ ಮಕ್ಕಳಿಗೆ ಪ್ರತಿ ಎಲ್ಲ ಮಕ್ಕಳ ಪ್ರತಿ ಉತ್ತರ ಕೊಡುತ್ತಿದ್ದಾರೆ. ಸದಾ ಸತ್ಯ ಹೃದಯಕ್ಕೆ ಸಾಹೇಬ್ ರಾಜಿಯಾಗ್ತಾರೆ. ಹೃದಯದ ಆಶೀರ್ವಾದಗಳು ಮತ್ತು ಹೃದಯದ ಪ್ರೀತಿ ವಿಶೇಷವಾಗಿ ಆ ಆತ್ಮರ ಪ್ರತಿ ಇದೆ. ನಾಲ್ಕಾರು ಕಡೆ ಯಾರೆಲ್ಲ ಸಮಾಚಾರವನ್ನು ಕೊಡ್ತಾರೆ ಎಲ್ಲರೂ ಒಳ್ಳೊಳ್ಳೆಯ ಉಮಂಗ ಉತ್ಸಾಹದ ಪ್ಲಾನನ್ನು ಮಾಡಿದ್ದಾರೆ. ಅದಕ್ಕಾಗಿ ಬಾಪ್ತಾದರವರು ಶುಭಾಶಯಗಳನ್ನು ಕೊಡುತ್ತಿದ್ದಾರೆ ಮತ್ತೆ ವರದಾನವನ್ನು ಕೊಡ್ತಿದ್ದಾರೆ. ಮುಂದುವರಿಯಿರಿ, ಮುಂದುವರಿಯುತ್ತಾ ಇರಿ, ಮುಂದುವರಿಯುತ್ತಾ ನಡೆಯಿರಿ. ನಾಲ್ಕಾರು ಕಡೆಯ ಬಾಪ್ತಾದರವರ ಕೋಟಿಯಲ್ಲಿ ಕೆಲವರು, ಕೆಲವರಲ್ಲಿ ಕೆಲವರು ಶ್ರೇಷ್ಠ ಭಾಗ್ಯವಂತ ಮಕ್ಕಳಿಗೆ ಬಾಪ್ತಾದರವರ ವಿಶೇಷ ನೆನಪು ಪ್ರೀತಿ. ಬಾಪ್ತಾದರವರು ಎಲ್ಲ ಮಕ್ಕಳಿಗೆ ಧೈರ್ಯ ಮತ್ತು ಉಮಂಗ ಉತ್ಸಾಹದ ಶುಭಾಶಯಗಳನ್ನು ಕೊಡ್ತಿದ್ದಾರೆ. ಮುಂದೆ ತೀವ್ರ ಪುರುಷಾರ್ಥಿಯಾಗಲು ಸಮತೋಲನೆಯ ಪದ್ಮ ಪದ್ಮದಷ್ಟು ಆಶೀರ್ವಾದಗಳನ್ನು ಕೊಡ್ತಿದ್ದಾರೆ. ಎಲ್ಲರ ಭಾಗ್ಯದ ನಕ್ಷತ್ರ ಸದಾ ಹೊಳೆಯುತ್ತಿರಲಿ ಮತ್ತು ಅನ್ಯರ ಭಾಗ್ಯ ಮಾಡುತ್ತಾ ಹೋಗಿ ಇದರ ಆಶೀರ್ವಾದವನ್ನೂ ಕೊಡುತ್ತಿದ್ದಾರೆ. ನಾಲ್ಕಾರು ಕಡೆಯ ಮಕ್ಕಳು ತಮ್ಮ ತಮ್ಮ ಸ್ಥಾನಗಳಲ್ಲಿ ಕೇಳುತ್ತಲೂ ಇದ್ದಾರೆ, ನೋಡುತ್ತಲೂ ಇದ್ದಾರೆ. ಮತ್ತೆ ಬಾಪ್ತಾದರವರು ಎಲ್ಲ ನಾಲ್ಕಾರು ಕಡೆಯ ಮತ್ತು ದೂರದಲ್ಲಿ ಕುಳಿತಿರುವ ಮಕ್ಕಳನ್ನು ನೋಡಿ ನೋಡಿ ಖುಷಿ ಪಡುತ್ತಿದ್ದಾರೆ. ನೋಡುತ್ತಾ ಇರಿ ಮತ್ತು ಮಧುಬನದ ಶೋಭೆಯನ್ನು ಸದಾ ಹೆಚ್ಚಿಸುತ್ತೀರಿ. ಎಲ್ಲ ಮಕ್ಕಳಿಗೆ ಹೃದಯದ ಆಶೀರ್ವಾದದ ಜೊತೆ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ ಗಮನ ಅರ್ಥಾತ್ ಅಟೆನ್ಷನ್ ರೂಪಿ ತುಪ್ಪದ ಮುಖಾಂತರ ಆತ್ಮಿಕ ಸ್ವರೂಪದ ನಕ್ಷತ್ರದ ಹೊಳಪನ್ನು ಹೆಚ್ಚಿಸುವಂತಹ ಆಕರ್ಷಣಾ ಮೂರ್ತಿ ಭವ. ಯಾವಾಗ ತಂದೆ ತಂದೆಯ ಮುಖಾಂತರ ಜ್ಞಾನದ ಮುಖಾಂತರ ಆತ್ಮಿಕ ಸ್ವರೂಪದ ನಕ್ಷತ್ರದ ನಕ್ಷತ್ರ ಹೊಳೆದಿದ್ದೇ ಆದರೆ ಅದು ನಂದಿ ಹೋಗಲು ಸಾಧ್ಯವಿಲ್ಲ. ಈ ನಕ್ಷತ್ರ ಸದಾ ಹೊಳೆಯುತ್ತಿದ್ದು ಎಲ್ಲರನ್ನೂ ಆಕರ್ಷಣೆ ಯಾವಾಗ ಮಾಡುವುದೆಂದರೆ ಯಾವಾಗ ಪ್ರತಿದಿನ ಅಮೃತ ವೇಳೆ ಅಟೆನ್ಷನ್ ರೂಪಿ ತುಪ್ಪ ಹಾಕುತ್ತಿರುವಿರಿ.
ಆಗ ಹೇಗೆ ದೀಪದಲ್ಲಿ ತುಪ್ಪ ಹಾಕುತ್ತಾರೆ, ಆಗ ಅದು ಏಕರಸವಾಗಿ ಉರಿಯುತ್ತಿರುತ್ತದೆ. ಆ ರೀತಿ ಸಂಪೂರ್ಣ ಗಮನ ಕೊಡುವುದು, ಅರ್ಥಾತ್ ತಂದೆಯ ಸರ್ವಗುಣ ಹಾಗೂ ಶಕ್ತಿಗಳನ್ನು ಸ್ವಯಂನಲ್ಲಿ ಧಾರಣೆ ಮಾಡುವುದು, ಇದೇ ಅಟೆನ್ಷನ್ನಿನಿಂದ ಆಕರ್ಷಣಾ ಮೂರ್ತಿಯಾಗುವುದು. ಸುವಾಕ್ಯ: ಅಪರಿಮಿತ ವೈರಾಗ್ಯ ವೃತ್ತಿಯ ಮುಖಾಂತರ ಸಾಧನಾರೂಪಿ ಬೀಜವನ್ನು ಪ್ರತ್ಯಕ್ಷ ಮಾಡಿ. ಅವ್ಯಕ್ತ ಸೂಚನೆ: ಸ್ವಯಮಿನ ಮತ್ತು ಸರ್ವರ ಪ್ರತಿ ಮನಸ್ಸಾ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ಯೋಗದ ಶಕ್ತಿ ಜಮಾ ಮಾಡುವುದಕ್ಕಾಗಿ ಕರ್ಮ ಮತ್ತು ಯೋಗದ ಸಮತೋಲನವನ್ನು ಹೆಚ್ಚಿಸಿರಿ. ಕರ್ಮ ಮಾಡುತ್ತಾ ಯೋಗದ ಶಕ್ತಿಶಾಲಿ ಸ್ಥಿತಿ ಇರಲಿ. ಇದರ ಅಭ್ಯಾಸವನ್ನು ಹೆಚ್ಚಿಸಿರಿ. ಹೇಗೆ ಸೇವೆಗಾಗಿ ಆವಿಷ್ಕಾರ ಮಾಡ್ತಾರೆ, ಹಾಗೆಯೇ ಈ ವಿಶೇಷ ಅನುಭವಗಳ ಅಭ್ಯಾಸಕ್ಕಾಗಿ ಸಮಯ ತೆಗೆಯಿರಿ ಮತ್ತು ನವೀನತೆಯನ್ನು ತಂದು ಎಲ್ಲರ ಮುಂದೆ ಉದಾಹರಣೆಯಾಗಿರಿ. ಸೂಚನೆ: ಇಂದು ತಿಂಗಳಿನ ಮೂರನೇ ರವಿವಾರವಾಗಿದೆ. ಎಲ್ಲ ರಾಜಯೋಗಿ ತಪಸ್ವಿ ಸಹೋದರ ಸಹೋದರಿಯರು ಸಂಜೆ ಆರೂವರೆಯಿಂದ ಏಳುವರೆಯವರೆಗೆ ವಿಶೇಷ ಯೋಗಾಭ್ಯಾಸದ ಸಮಯ ಮಾಸ್ಟರ್ ಸರ್ವಶಕ್ತಿವಂತನ ಶಕ್ತಿಶಾಲಿ ಸ್ವರೂಪದಲ್ಲಿ ಸ್ಥಿತರಾಗಿ ಪ್ರಕೃತಿ ಸಹಿತ ಸರ್ವ ಆತ್ಮರಿಗೆ ಪವಿತ್ರತೆಯ ಕಿರಣಗಳನ್ನು ಕೊಡಿ ಸತೋಪ್ರಧಾನರನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಿ. ಒಳ್ಳೆಯದು. ಓಂ ಶಾಂತಿ.